ಎಸ್, ಡಾಕ್ಟರ್ ನಾಗೇಂದ್ರ ಅವ್ರನ್ನ ಮಾತನಾಡ್ಸೋಣ, ಜೆ ಡಿ ಎಸ್ ವಕ್ತಾರರು. ಸೊ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಿಗೆ ಇದ್ದೀರಿ ನೀವು ಜೊತೆನಲ್ಲಿ. ಅಂದರೆ ಈಗ ಕಾಂಗ್ರೆಸ್ಸನ್ನು ಹಣಿಲೇಬೇಕು ಅನ್ನುವಂಥದ್ದಾದರೆ ಸಾಕಷ್ಟು ವಿಚಾರಗಳಿದ್ದಾವೆ ಈಗ. ಅಂದರೆ ಈಗ ದಲಿತ ಸಿ ಎಂ ವಿಚಾರದ ಬಗ್ಗೆ ಎಲ್ಲೋ ಒಂದು ಕಡೆ ಈ ಯಾವಾಗ ಅಹಿಂದಾಸ್ತ್ರ ಅನ್ನೋದು ಪ್ರಯೋಗ ಆಯಿತು ಯತೀಂದ್ರ ಅವರಿಂದ, ಅದ್ರ ಹಿಂದೆನೇ ಈಗ ದಲಿತಾಸ್ತ್ರ ಏನಾದರೂ ಪ್ರಯೋಗ ಆಗಿದೆಯಾ ಅಂತ.
ಅಲ್ಲ, ಇಲ್ಲಿ ರಾಜ್ಯಕ್ಕಾಗಿ ಪಟ್ಟಕ್ಕಾಗಿ ಹೋರಾಟ ಅಂತ ಏನು ಕೊಡ್ತಾ ಇದ್ದೀರಲ್ಲ ನೀವು, ರಾಜ್ಯದ ಮುಖ್ಯಮಂತ್ರಿಗಳು ನಡ್ಕೊಂಬಂದಿರೋಂಥ ದಾರಿ ನೀವು ನೋಡ್ಕೊಂಬಂದರೆ ಅವರು ಬೇಕಾದ್ರೆ ಪಕ್ಷನ ಡಿಸಾಲ್ವ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಅವರು ಇನ್ನೊಬ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಪದ ಅವ್ರ ಪದನ ಅವ್ರ ಜಾಗನ ಕುರ್ಚಿನ ಸಿ ಎಂ ಸ್ಥಾನ ಬಿಟ್ಕೊಳ್ಳಲ್ಲ. ಅದು ನೀವು ನೋಡಿರ್ಬೋದು.
ಹ್ಞೂ ಹ್ಞೂ ಅಲ್ಲ, ಕಾಂಗ್ರೆಸ್ ಲಿಸ್ಟಲ್ಲೇ ಇದೆ ಅದು, ಯಾರಿಗೂ ದಲಿತ ಸಿ ಎಂ ಆಗೇ ಇಲ್ಲ ಅಲ್ಲ ಇದುವರೆಗೂ.
ಅದನ್ನೇ ನಾವು ಅಲ್ಲ ಅದ ಹಾಗೇ ಇಲ್ಲ, ಅದನ್ನೇ ನಾನು ಅದನ್ನ ಹೇಳ್ಕೊಂಬರ್ತೀನಿ ನಿಮಗೆ. ಎರಡು ಸಾವಿರದ ಆರುನೂರಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಕಾಂಗ್ರೆಸ್ ಬಂದಂಥ ವಲಸೆ ಬಂದಂಥ siddaramaiah ಅವ್ರಿಗೆ ಕಾಂಗ್ರೆಸ್ ಅವ್ರು ಕೂಡಲೇ ಕರೆದು ಸಿ ಎಂ ಸ್ಥಾನ ಕೊಟ್ಟರು.
ಹ್ಞೂ
ಯಾಕಂದರೆ ವಲಸೆ ಬಂದಿದ್ರು ಅವರು. ಇಲ್ಲಿ ಅವ್ರಿಗೆ ಒಂದು ಶಕ್ತಿಯುತ ಪಕ್ಷ ಅಲ್ಲ ಅದು, ಅದು ಅಸಹಾಯಕ ಪಕ್ಷ ಅಂತಲೇ ಹೇಳ್ಬೋದು ಕಾಂಗ್ರೆಸ್ ಪಕ್ಷ.
ಹ್ಞೂ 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 ಓಕೆ.
ಯಾಕಂತ ಹೇಳ್ಬೋದು ಈ ಮಾತು ಅಂದರೆ, ಮೂಲ ಕಾಂಗ್ರೆಸ್ಸು ವಲಸೆ ಕಾಂಗ್ರೆಸ್ಸು ಅಂತ ಎರಡೂ ಅಲ್ಲಿ ಡಿವೈಡ್ ಆಗಿದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಹೊಸದಾಗಿ ಏನು ಹುಟ್ಟುತ್ತಾ ಇದೆ, ಅಹಿಂದು ವರ್ಗ ಅಂತ ಒಂದು ಹುಡ್ತಾ ಇದೆ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಸಿದ್ಧಾಂತ ಏನಾಗ್ತಾ ಇದೆ, ಇವ್ರು ಕಾಂಗ್ರೆಸ್ ಅವ್ರದ್ದು ಏನಾಗ್ತಾ ಇದೆ, ವಲಸೆ ಕಾಂಗ್ರೆಸ್ ಅವ್ರ ಮಾತಿಗೆ ಮನ್ನಣೆ ಇಲ್ಲ, ಕಿದ್ಮತ್ ಕಾಸಿಲ್ಲ.
ಹ್ಞೂ ಹ್ಞೂ
ಇವತ್ತು ನೀವು ನೋಡಿರ್ಬೋದು, ಇವತ್ತು ಅವ್ರ ಹೇಳ್ದಂಗೆ ಪರಮೇಶ್ವರು ಮೂಲ ಕಾಂಗ್ರೆಸ್ಸಿಗರು, kh muniyappa ಮೂಲ ಕಾಂಗ್ರೆಸ್ಗರು, ಹಾಗೆ ಎಂ ಬಿ ಪಾಟೀಲ್ ಅವರು ಮೂಲ ಕಾಂಗ್ರೆಸ್ಗರು, D K Shivakumar ಮೂಲ ಕಾಂಗ್ರೆಸ್ಸಿಗರು.
D K Shivakumar.
ಇವ್ರನ್ನ ಹೊರತುಪಡಿಸಿದ್ದು ಹೊಲ ಕಾಂಗ್ರೆಸ್ ವಲಸೆ ಬಂದಿರೋ ಕಾಂಗ್ರೆಸ್ಗೆ ಇವತ್ತು ಅಲ್ಲಿ ಒತ್ತಿರೋದು ಹೊರತು ಮೂಲ ಕಾಂಗ್ರೆಸ್ಸಿಗಿಲ್ಲ.
ಹ್ಞೂ ಓಕೆ
ಇವತ್ತೇನಾಗ್ತದೆ ಪರಿಸ್ಥಿತಿ ಏನಾಗ್ತಾ ಇದೆ, ಇವತ್ತು dk shivakumar ಅವರು ನೀವು ಕಂಡಂಗೆ ರಾಜ್ಯದಲ್ಲಿ ತನು ಮನ ಧನ ಕೊಟ್ಟು ತನ್ನ ಪ್ರಾಣನೇ ಒತ್ತೆ ಇಟ್ಟು ಇವತ್ತು ಸರ್ಕಾರನ ತಂದಿದ್ದವ್ರದ್ದು ಇವು ಜನ ಎಲ್ಲ ನೋಡಿದ್ದಾರೆ.
ಓಕೆ.
ಆದರೆ ಇವಾಗ ಅವ್ರನ್ನ ಡೈವರ್ಟ್ ಮಾಡೋಕ್ಕೋಸ್ಕರ ಹಿಂದೂ ವರ್ಗ ಅಂತಂದು ಯಾರ ಮುಖಾಂತರ ಹೇಳ್ತಿದ್ರೆ, ಸ್ವತಃ ಸಿ ಎಂ ಮಗ ಪುತ್ರ ಏನು ಹೇಳ್ತಾ ಇದ್ದಾರೆ, ಅಹಿಂದಕ್ಕೆ ಸಮರ್ಥವಾದ ನಾಯಕ ಇದ್ದರೆ ಸತೀಶ್ ಜಾರಕಿಹೊಳಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಞೂ
ಅಂದರೆ ಇದು ಡೈವರ್ಷನ್ ಆಯಿತು.
ಹ್ಞೂ
ಇಲ್ಲಿ ಇಷ್ಟೇ ಕೂಗು, ಈ ರಾಜ್ಯದಲ್ಲಿ ದಲಿತರಿಗೆ ಅನ್ಯಾಯ ಪಕ್ಷ ಯಾವತ್ತಿಂದ ಏನು ಕಾಂಗ್ರೆಸ್ ಸರ್ಕಾರ ಬಂತು ಅವತ್ತಿಂದ ಇವತ್ತರೆಗೂ ದಲಿತರಿಗೆ ಅನ್ಯಾಯ, ದಲಿತರ ವಿರೋಧ ಚಟುವಟಿಕೆಯಲ್ಲೇ ಭಾಗವಹಿಸ್ಕೊಂಡ್ ಬಂದಿದೆ. ಇವತ್ತರೆಗೂ ನೋಡಿ ಮೂಲ ಕಾಂಗ್ರೆಸ್ಗೆ ಮನ್ನಣೆನೇ ಇಲ್ಲ ರೀ, ಕೂಗೇ ಇಲ್ಲ, ಅಲ್ಲಿ ಶಕ್ತಿನೇ ಇಲ್ಲ, ದಲಿತರ ಶಕ್ತಿನೇ ಇಲ್ಲ ಕಾಂಗ್ರೆಸ್ಸಲ್ಲಿ.
ಹ್ಞೂ ಹ್ಞೂ
ಅವ್ರು ನೋಡಿ ಒಂದೇನಾದ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ಪರಮೇಶ್ವರ್ ನಾನು ಸಿ ಎಂ ಅಂತ ಹೇಳ್ತಾರೆ. ಪರಮೇಶ್ವರ್ಗೆ ಏನಾದರೂ ಉಪಮುಖ್ಯಮಂತ್ರಿ ಮಾಡಿದರೆ ಅದು ಜೆ ಡಿ ಎಸ್ ಪಕ್ಷದ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನು ಉಪಮುಖ್ಯಮಂತ್ರಿ ಮಾಡಿತ್ತು, ಕಾಂಗ್ರೆಸ್ ಪಕ್ಷದಲ್ಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕೂಡ ಪರಮೇಶ್ವರ್ ನೇರವಾಗಿ ನಾನು ಸೀನಿಯರು, ನನಗೆ ಕೊಟ್ಟರೆ ಮುಖ್ಯಮಂತ್ರಿ ಸ್ಥಾನಮಾನ ಕೇಳೋಕ್ಕಾಗಿ ಶಕ್ತಿ ಇದೆಯಾ? ಇಲ್ಲ.
ಹ್ಞೂ ಹ್ಞೂ
ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ಬಂದೂಕು ಯಾರ ಮೇಲೆ ಹೇಳ್ತಾ ಇದ್ದಾರೆ, kh muniyappa ಅವ್ರು ಹೇಳ್ತಾ ಇದ್ದಾರೆ. kh muniyappa ಅವ್ರು ಏನು ಹೇಳ್ತಾ ಇದ್ದಾರೆ, ಬೇಡ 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 ನನಗೆ ಸಿ ಎಂ ಸ್ಥಾನ ಬೇಡ, siddaramaiah ಐದು ವರ್ಷ ಇರಲಿ ಅಂತಾರೆ.
ಹ್ಞೂ
ಅಂದರೆ ಸ್ಟ್ರಾಟಜಿಕ್ಸ್ ಏನಂದರೆ ಅಬ್ ಭಯನ ಅಂದರೆ ದಲಿತರ ವಿರೋಧ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧ ಸರ್ಕಾರ, ಅಭಿವೃದ್ಧಿ ಶೂನ್ಯ ಆಗೋಗಿದೆ.
ಯಾಕೆ ಭಯನಾ ಅಥವಾ ಹೆದರಿಕೆನಾ ಹಿಂಜರಿಕೆನಾ ಹಿಂಜರಿಕೆನಾ ಅಂತ? ಹ್ಞೂ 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 ಹ್ಞೂ
ಅಭಿವೃದ್ಧಿ ಮಾತಲ್ಲಿ ಇವ್ರ ಹತ್ರ ಯಾವುದೇ ಇಲ್ಲ, ಗುಂಡಿ ಮುಚ್ಚಕ್ಕಾಗ್ತಾ ಇಲ್ಲ. ಟಾರ್ಗೆಟು ಅವ್ರು ಇವಾಗ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಮೂವತ್ತನೇ ತಾರೀಕು ಲಾಸ್ಟ್ ಡೆಡ್ ಲೈನ್ ಇತ್ತು, ಹತ್ತು ಸಾವಿರ ಗುಂಡಿ ಮುಚ್ಚಬೇಕಂತ.
ಹ್ಞೂ
ಇವತ್ತರೆಗೆ ಪರಿಪೂರ್ಣ ಆಗಿಲ್ಲ. ಏನು ಮಾಡ್ತಾರೆ ಅಧಿಕಾರಿಗಳೆಲ್ಲ ಸಸ್ಪೆಂಡ್ ಮಾಡ್ತಾರಾ, ಇಲ್ಲ ಇವರೇ ರಾಜೀನಾಮೆ ಕೊಡ್ತಾರಾ?
ಹ್ಞೂ ಹ್ಞೂ
ಇವ್ರಿಗೆ ಒಂದು ನಾಲ್ಕು ನಾಲ್ಕು ಪ್ರೋಟ್ಪೋಲೆ ಬೇಕು, ನಗರಾಭಿವೃದ್ಧಿ ಸಚಿವರಿಗೆ ನಾಲ್ಕು ಪ್ರೋಟ್ಪೋಲೆ ಬೇಕು.
ಹ್ಞೂ
ಇವ್ರಿಗೆ ಇವ್ರ ಸ್ಥಾನಮಾನ ಮುಖ್ಯ ಹೊರತು ಜನಾಭಿವೃದ್ಧಿ ಏನು, ಜನರ ಗೋಳೇನು? ಇವತ್ತು ಎ ಬಿ ಖಾತೆಯಿಂದ ಎ ಖಾತಾಗ ಹೋಗ್ತಾ ಇದ್ರೆ ಡಿ ಸಿ ಸೈಟ್ಗಳು, ಎ ಎ ಡಿ ಸಿ ಸೈಟ್ಗಳು, ಗ್ರಾಮ ಪಂಚಾಯತಿ ಸೈಟ್ಗಳೆಲ್ಲ ಇವರು ಟ್ಯಾಕ್ಸ್ ಗೈಡ್ಲೈನ್ಸ್ ಮೇಲೆ ಜಾಸ್ತಿ ಮಾಡಿಬಿಟ್ಟು ಐದು ಪರ್ಸೆಂಟ್ ಜಾಸ್ತಿ ಮಾಡಿ ಇವತ್ತು ಲೂಟಿ ಹೊಡೆಯಕ್ಕೆ ಹೋಗ್ತಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಯಾವಾಗ ದೂರ್ತಾ ಇದ್ರು ಅಲ್ಲ, ಅದನ್ನೇ ಸತ್ಯ ಅಲ್ವಾ ಅದು?
ರೈಟ್. ಹ್ಞೂ ಅಲ್ಲ, ಅದೇ ಅದನ್ನ ನಿಮ್ಮ ಅದನ್ನ ನಿಮ್ಮ ಕುಮಾರಸ್ವಾಮಿ ಅವ್ರು ಹೇಳ್ಬಿಟ್ಟಿದ್ರಲ್ಲ, ಎರಡು ವರ್ಷ ತಡ್ಕೊಳ್ಳಿ ನಾನು ಬರ್ತೀನಿ ಅಂತ.
ಬಡವರು ರಕ್ತ ಇರ್ತಾರೆ ಸರ್ಕಾರ ಅಲ್ವಾ ಇದು?
ಹ್ಞೂ ಹ್ಞೂ ಹ್ಞೂ
ಇವತ್ತು ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ, ಐದು ಪರ್ಸೆಂಟ್ ಟ್ಯಾಕ್ಸ್ ಕಟ್ರಿ ಅಂತೀರಿ.
ಹ್ಞೂ ಹ್ಞೂ
ಅಂದರೆ ಬಡವ್ರು ಏನು ಮಾಡಬೇಕು? ವಿಷ ಕುಡಿಬೇಕಾ? ಅಂದರೆ ಬೀಳ್ತಾರ ಮನೆಗೆ ಹೋಗ್ಬಿಟ್ಟು ಗೈಡ್ಲೈನ್ಸ್ ವ್ಯಾಲ್ಯೂ ಮಾಡಿಬಿಟ್ಟು ಮನೆ ಕಟ್ಟ ವ್ಯವಸ್ಥೆನೇ ಇಲ್ದಿದ್ದು ಜನ, ಬಡವರು, ತೀರಾ ಬಡವರು, ಅವ್ರಿಗೆ ನೀವು ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದಿರಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದರಿಂದ ನೀವೇನು ಮಾಡ್ತೀರಿ? ಐದು ಪರ್ಸೆಂಟ್ ನೀವು ಕಟ್ಟಬೇಕಂತಿದ್ರಿ. ಮನೆ ಕಟ್ಟಬೇಕಾ ಬಡವ? ಟ್ಯಾಕ್ಸ್ ಕಟ್ಟಬೇಕಾ? ಸರ್ಕಾರ ಟ್ಯಾಕ್ಸ್ ಕಟ್ಟಬೇಕಾ? ಇಲ್ಲ ಮನೆ ಉಳ್ಸ್ಕೊಬೇಕಾ? ಇಲ್ಲ ವಿಷ ಕುಡಿಬೇಕಾ? ಈ ಪರಿಸ್ಥಿತಿ ರಾಜ್ಯ ಸರ್ಕಾರ ಇವತ್ತು ಬಡವ್ರನ್ನ ರಕ್ತ ಇರ್ತಾ ಇದೆ.
ಹ್ಞೂ ಹ್ಞೂ
ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳ್ಬೇಕಾದ್ರೆ ಕೇಂದ್ರ ಸರ್ಕಾರದ ಮೇಲೆ ಪ್ರತಿ ಸಲ ಜಿ ಎಸ್ ಟಿ ಜಾಸ್ತಿ, ಜಿ ಎಸ್ ಟಿ ಜಾಸ್ತಿ ಅಂತಿದ್ರು. ಕೇಂದ್ರ ಸರ್ಕಾರ ಮನಗೊಂಡು ಕಡೆ ಏನು ಮಾಡ್ತು?
ಹ್ಞೂ
ಕೂಡಲೇ ಈ ಒಂದು ದೇಶಕ್ಕೆ ಒಂದು ಮಹತ್ವದ ನಿರ್ಧಾರ ತಗೊಂಡು ಜಿ ಎಸ್ ಟಿನ ಸಂಪೂರ್ಣ ಕಡಿಮೆ ಮಾಡ್ತು.
ಹ್ಞೂ ಹ್ಞೂ
ಅದರಿಂದ ಇವ್ರು ಏನಂತ ಕೂಗ್ ಸ್ಟಾರ್ಟ್ ಆಯಿತು, ಹದಿನೈದು ಸಾವಿರ ಕೋಟಿ ರಾಜ್ಯಕ್ಕೆ ಲಾಸ್ ಆಗಿದೆ ಅಂತೇಳಿ.
ಹ್ಞೂ ಹ್ಞೂ
ಅಲ್ಲ ಸ್ವಾಮಿ, ರಾಜ್ಯದ ಅಭಿವೃದ್ಧಿ ಮಾಡೋಕ್ಕಾಗ್ತಿಲ್ಲ, ಅವೈಜ್ಞಾನಿಕ ಗ್ಯಾರಂಟಿಗಳು ಐದು ತಂದು ಪರಿಪೂರ್ಣ ಮಾಡೋಕ್ಕಾಗ್ತಾ ಇಲ್ಲ, ಅದು ಉಳ್ಸೋಕ್ಕಾಗ್ತಾ ಇಲ್ಲ.
ಓಕೆ.
ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿಗೋಸ್ಕರ ನೀವು ದಲಿತ ಬಗ್ಗೆ ಮಾತಾಡ್ತೀರಿ, ಒಳ ಮೀಸಲಾತಿ ಬಗ್ಗೆ ಮಾತಾಡ್ತೀರಿ, ಹಿಂದೂ ಧರ್ಮದ ಮಹಿಳೆ ಕರ್ಕೊಂಡು ಹೋಗ್ಬಿಟ್ಟು ನೀವು ದಸರಾ ಹಬ್ಬ ಮಾಡಿ ಅಲ್ಲೊಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ರಿ.
ಹ್ಞೂ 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 ಹ್ಞೂ
ಇದೇ ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಇದು ಮೆಟ್ರೋ ಸ್ಟೇಷನ್ಗೆ ಕ್ರಿಶ್ಚಿಯನ್ ಹೆಸರು ಇಡಬೇಕಂದ್ರೆ ಅದೊಂದು ಕಾಂಟ್ರವರ್ಸಿ ಮಾಡಿದ್ರಿ. ಇವತ್ತು ಒಳ ಮೀಸಲಾತಿ ತಂದು ನಾಲ್ಕು ನಾಲ್ಕು ಸತಿ ಸರ್ವೆ ಮಾಡ್ತಾಯಿದ್ರಿ ನೀವು.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀವು ಮಾಡಿರೋ ಸರ್ವೆಗಳಿಗೆಲ್ಲ ನಾನ್ನೂರು ಕೋಟಿ ಐನೂರು ಕೋಟಿ ಖರ್ಚಾಗಿದೆಯಲ್ಲ, ಅದರಲ್ಲಿ ಯಾರು ಕೊಡ್ತಾರೆ ಈ ರಾಜ್ಯಕ್ಕೆ?
ರೈಟ್.
ಯಾರು ಕೊಡ್ತಾರೆ?
ಹ್ಞೂ ಹ್ಞೂ
ಇವತ್ತು ಬರೇ ಒಂದು ಒಂದೇ ಒಂದು ಸಿ ಎಂ ಕುರ್ಚಿಯನ್ನು ಒಂದು ಸ್ಥಾನಕ್ಕೋಸ್ಕರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋರಾಟ ಮಾಡ್ತಾ ಇದೆ ಹೊರತು ಜನಾಭಿವೃದ್ಧಿ ಇಲ್ಲ. ಗರೀಬ್ ಆಟೋ ಅಂತ ತಂದವ್ರು ನೀವು.
ಹ್ಞೂ ಹ್ಞೂ
ಇವತ್ತು ಜನರ ಕೈ, ಬಡವ್ರ ಕೈಲಿ ಏನು ಕೊಟ್ಟಿದ್ದೀವಿ ನೀವು? ಚೀಲ ಕೊಟ್ಟಿದ್ರಿ, ಚೀಲ. ನಾವು ಟ್ಯಾಕ್ಸ್ ಕಟ್ಟಬೇಕು, ನಾವು ರಾಜ್ಯ ಸರ್ಕಾರ ಮುಂದೆ ಭಿಕ್ಷೆ ಬಿಡಬೇಕು.
ಓಕೆ okay
ಬರೀ ಭಿಕ್ಷೆ ಬಿಡೋಕ್ಕೋಸ್ಕರ ಇವತ್ತು ಮತ ಬ್ಯಾಂಕ್ಗೋಸ್ಕರ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ತಗೊಂತೀರಿ, ದಲಿತರು ಓಟನ್ನ ನೀವು ಪಡಿತಾ ಇದ್ದೀರಿ, ಇವತ್ತು ಟ್ಯಾಕ್ಸ್ ಕೂಡ ಕಟ್ಟಿಸ್ಕೊಂತೀರಿ, ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಕೊಂತ ನೀವು ಜನತೆಗೆ ಮತದಾರ ಪ್ರಭುಗಳ ಕೈಗೆ ಚೀಲ ಕೊಟ್ಟಿದ್ರಿ.
right
ತುತ್ತು ಊಟಕ್ಕೋಸ್ಕರ ಲಕ್ಷಾಂತರ ಜನ, ಸಾವಿರಾರು ಜನ ಬೀದಿಯಲ್ಲಿ ನಿಂತ್ಕೊಂಡು ಊಟ ಕೊಡಿ, ಸರಿಯಾದ ಅಕ್ಕಿ ಕೊಡಿ, ಸರಿಯಾದ ಬೇಳೆ ಕೊಡಿ, ಸರಿಯಾದ ಸಮಯ ಕೊಡಿ ಅಂತೇಳಿ ಭಿಕ್ಷೆ ಬೇಡ ಪರಿಸ್ಥಿತಿ ಇವತ್ತು ರಾಜ್ಯಕ್ಕೆ ತಂದಿದ್ರ.
right sir.